Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಅನ್ನೋದು ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 5ನೇ ತಾರೀಕು ಶುಕ್ರವಾರ ನಮಗೆ ತುಂಬ ಅದ್ಭುತವಾಗಿರುತ್ತೆ. ಶ್ರವಣ ನಕ್ಷತ್ರದ ಜೊತೆ ಬಂದಿದೆ ಸ್ನೇಹಿತರೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಲಕ್ಷ್ಮೀನಾರಾಯಣರ ವಾರ ಹಾಗೂ ನಾವು ಶ್ರವಣ ನಕ್ಷತ್ರ ಅಂತ ಹೇಳ್ತಾ ಇದ್ದೀವಿ ಅಂದರೆ ಸ್ವಾಮಿ ಈ ಕಲಿಯುಗದ ದೈವ ಅಂತಲೇ ಹೇಳಬಹುದು. ವಿಷ್ಣು ಸ್ವಾಮಿಯ ಒಂದು ನಾಮ ಕೂಡ ನಾವು ಪಠಣೆ ಮಾಡ್ಕೊಳ್ಳೋದಕ್ಕೆ ಒಂದು ದಿನ ಅಂತ ಹೇಳ್ಬಹುದು. ಆ ನಾಮಗಳನ್ನು ಶುಕ್ರವಾರದ ದಿನಗಳಲ್ಲಿ ಹೇಳ್ಕೊಳ್ಳೋದ್ರಿಂದ ಕೂಡ ನಮ್ಮ ಎಷ್ಟೋ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಯಾಕಂದರೆ ಲಕ್ಷ್ಮಿಯ ವಾರ ಅನ್ನೋದು ಗುರುವಾರ ಹಾಗೂ ಶುಕ್ರವಾರ ಎರಡೂ ದಿನಗಳು ಇರುತ್ತೆ. ಶುಕ್ರವಾರ ಅನ್ನೋದು ಇನ್ನೂ ಜಾಸ್ತಿ ಇರುತ್ತೆ. ಈ ದಿನ ನಮ್ಮ ಮನೆಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ನಮಗೆ ಮನೆಯೇ ದೇವರ ಒಂದು ಸ್ಥಾನ ಇರೋದು ಸ್ನೇಹಿತರೆ. ಯಾಕಂದರೆ ನಾವು ದೇವಸ್ಥಾನನ ಎಷ್ಟು ಪ್ರಾಧಾನ್ಯವಾಗಿ ನೋಡ್ತೀವಿ, ಎಷ್ಟು ಪ್ರಮುಖವಾಗಿ, ಎಷ್ಟು ಮುಖ್ಯವಾಗಿ ನಾವು ಅದನ್ನು ಪರಿಗಣನೆಗೆ ತಗೊಳ್ತೀವಿ, ಅದೇ ಥರನೇ ನಮ್ಮ ಮನೆಯೂ ಕೂಡ ದೇವಸ್ಥಾನದ ರೀತಿಯಲ್ಲೇ ಎಲ್ಲವೂ ನೆಮ್ಮದಿಯಾಗಿ ನಾವು ಜೀವನ ಮಾಡೋದಕ್ಕೆ ಸುಖ ಸಂತೋಷ ಅನ್ನೋದು ಬಯಸ್ತೀವಲ್ವ. ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ನಾವು ಅದನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೆ ಒಂದು ಧೈರ್ಯ ಅನ್ನೋದು ಬೇಕು, ಒಂದು ಆತ್ಮಸ್ಥೈರ್ಯ ಅನ್ನೋದು ಬೇಕು, ಮನಸ್ಸಿಗೆ ಒಂದು ನೆಮ್ಮದಿ ಅನ್ನೋದು ಬೇಕು. ಅದೆಲ್ಲವೂ ಯಾವ ಕಡೆಯಿಂದ ಬರುತ್ತೆ? ನಾವು ದೇವರನ್ನು ಕೇಳಿಕೊಂಡಾಗ ನಾವು ಬಯಸಿದಂಥ ಒಂದು ನೆಮ್ಮದಿ ಅನ್ನೋದು ನಮಗೆ ಸಿಗುತ್ತೆ. ಕಷ್ಟನ ನಾವು ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, ಅದನ್ನು ತಡೆಗಟ್ಟೋದಕ್ಕಂತೂ ಆಗೋದಿಲ್ಲ. ಬರುವಂಥ ಕಷ್ಟ ಬರುತ್ತೆ, ಆದರೆ ಅದರ ತೀವ್ರತೆ ಹಾಗೂ ಅದನ್ನು ಎಷ್ಟು ಅದರಿಂದ ನಮ್ಗೆ ಏನು ಎಫೆಕ್ಟ್ ಆಗುತ್ತೆ ನೋಡು, ಅದು ತುಂಬ ಕಡಿಮೆ ಆಗಿಬಿಡುತ್ತೆ ಅಷ್ಟೇ ಸ್ನೇಹಿತರೆ. ತುಂಬ ಮುಖ್ಯವಾಗಿ ಆ ಕಷ್ಟವನ್ನು ಎದುರಿಸುವಂಥ ಶಕ್ತಿ ಅನ್ನೋದು ನಮಗೆ ಬರುತ್ತೆ. ಕಷ್ಟ ಬಂದುಬಿಟ್ಟಿದೆ ಅಂತ ಅಂದ್ಕೊಳ್ರಿ, ಆಗ ಏನಾಗುತ್ತೆ, ನಮಗೆ ಒಂಥರ ಬ್ಲ್ಯಾಂಕ್ ಆಗಿಬಿಡುತ್ತೆ ಮೈಂಡೆಲ್ಲ. ಏನು ಮಾಡಬೇಕು ಗೊತ್ತಿಲ್ಲ, ಏನಾಗ್ತಾಯಿದೆ ನಮ್ಮ ಲೈಫಲ್ಲಿ, ಯಾರು ಸಹಾಯ ಮಾಡ್ತಾರೆ, ಈ ಥರ ನಮಗೆ ತೋಚೋದಿಲ್ಲ. ಆದರೆ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಂದು ಸ್ಪಷ್ಟತೆ ಅನ್ನೋದು ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಧೈರ್ಯ ಅನ್ನೋದು ಬರುತ್ತೆ. ಬರಲಿ, ಕಷ್ಟ ಬರುತ್ತೆ ತಾನೇ, ಮನುಷ್ಯನಿಗೆ ಬರೋದು ಈ ಕಷ್ಟ. ಆದರೆ ಅದನ್ನು ನಾವು ಯಾವ ಥರ ಜಯಿಸಬೇಕು ಅನ್ನೋದು ನಮ್ಗೆ ಗೊತ್ತು ಅಂತಂದ್ಬಿಟ್ಟು ಒಂದು ಆತ್ಮಸ್ಥೈರ್ಯ ನಮಗೆ. ಯಾರೋ ನಮ್ಮ ಕೈ ಹಿಡೀತಾ ಇದ್ದಾರೆ, ನಾವು ಕೆಳಗಡೆ ಬಿದ್ದೋಗಿದ್ದೀವಿ, ಮೇಲಕ್ಕೆತ್ತುತ್ತಾ ಇದ್ದಾರೆ ಅನ್ನೋ ಧೈರ್ಯ ಬರುತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ನೀವು ಶುದ್ಧವಾಗಿ ಮನೆಯನ್ನು ಕ್ಲೀನ್ ಮಾಡ್ಕೊಂಡಿರಬೇಕು ಶುಕ್ರವಾರದ ದಿನಗಳಲ್ಲಿ ಸ್ನೇಹಿತರೆ. ಮನೆಯನ್ನು ಒರೆಸಿ ಯಥಾವತ್ತಾಗಿ ನೀವು ಪೂಜೆ ಮಾಡ್ಕೊಂಡಾದಮೇಲೆ ಸಂಧ್ಯಾಕಾಲದಲ್ಲಿ ಮಾಡುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ನಮ್ಮ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಬೇಕು. ಅಡುಗೆ ಮನೆ ಅನ್ನೋದು ನಮ್ಮ ಯಶಸ್ಸನ್ನು, ಆ ಯಶಸ್ಸಿನ ಗುಟ್ಟು ಅನ್ನೋದು ಅಡುಗೆ ಮನೆಯಲ್ಲಿ ಇದೆ ಸ್ನೇಹಿತರೆ. ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಎಷ್ಟೋ ಹಿರಿಯರು, ತುಂಬ ಹಿರಿಯರು ಅವರುಗಳು ಏನಾದರೂ ನಮ್ಮ ಮನೆಗಳಿಗೆ ಬಂದಾಗ ಗೊತ್ತಾಗುತ್ತೆ. ಫಸ್ಟು ಅವ್ರು ಏನು ನೋಡ್ತಾರೆ ಗೊತ್ತಾ? ಮನೆಯಲ್ಲಿ ಬಂದಾಗ ದೇವ್ರ ಮನೆ ನೋಡೋದಕ್ಕಿಂತ ಮೊದಲು ಅಡುಗೆ ಮನೆಯನ್ನು ನೋಡ್ತಾರೆ ಸ್ನೇಹಿತರೆ. ಇವರ ಅಡುಗೆ ಮನೆ ಯಾವ ರೀತಿ ಇದೆ ಅಂತಂದ್ಬಿಟ್ಟು ನಮ್ಮ ಯಶಸ್ಸನ್ನು ನಾನು ಆಗಲೇ ಹೇಳಿದೆ, ಅದರ ಒಂದು ಬೆಳವಣಿಗೆ ಯಾವ ಥರ ಆಗ್ತಾಯಿದೆ ಅನ್ನೋದು ನಮ್ಮ ಅಡುಗೆ ಮನೆಯಲ್ಲಿ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ. ಲಕ್ಷ್ಮೀದೇವಿ ಬಂದು ಅಡುಗೆ ಮನೆಯಲ್ಲೇ ಬರುವಂಥದ್ದು. ಏಕೆಂದರೆ ತುಂಬ ಜನಕ್ಕೆ ಗೊತ್ತು, ಲಕ್ಷ್ಮೀದೇವಿ ಇರುವ ಜಾಗದಲ್ಲಿ ಜ್ಯೇಷ್ಠಾದೇವಿ ಇರೋದಿಲ್ಲ, ಜ್ಯೇಷ್ಠಾದೇವಿ ನೆಲೆಸುವ ಜಾಗದಲ್ಲಿ ಮಹಾಲಕ್ಷ್ಮಿ ಕಾಲಿಡೋದಿಲ್ಲ. ಯಾವಾಗಲೂ ಅಡುಗೆ ಮನೆಯನ್ನು ಎಷ್ಟು ಪ್ರೀತಿಯಿಂದ ಹೆಣ್ಮಕ್ಳು ತುಂಬ ಸಮಯವನ್ನು ಒಂದು ಸ್ಪೆಂಡ್ ಮಾಡ್ತಾ ಇದ್ದಾರೆ ಅಂದರೆ ಅದು ಅಡುಗೆ ಮನೆಯನ್ನೇ. ಸಮಯ ಕಳೆಯುವಂಥದ್ದು ನಮ್ಮ ಅಡುಗೆ ಮನೆಯನ್ನೇ ಸ್ನೇಹಿತರೆ. ಪ್ರೀತಿಯಿಂದ ನಮ್ಗೆ ಆಗುತ್ತೋ ಇಲ್ವೋ ಅದೆಲ್ಲ ಗೊತ್ತಿಲ್ಲ, ಅಡುಗೆ ಮನೆಯಲ್ಲಿ ಎಲ್ರಿಗೂ ಕೂಡ ಮಕ್ಕಳಿಗೆ, ಗಂಡ, ಅತ್ತೆ, ಮಾವ, ತಂದೆ, ತಾಯಿ, ಅಣ್ಣ, ತಮ್ಮ ಅಂತ ಸಂಬಂಧಗಳಿಗೆ ಅವ್ರಿಗೆ ನಾವು ಅಡುಗೆ ಮಾಡಿ ಬಡಿಸುವಂಥ ಜಾಗ ಚೆನ್ನಾಗಿರಲಿ, ಆರೋಗ್ಯವಾಗಿರಲಿ, ಅವ್ರಿಗೆ ಹೋಗಿ ಬರುವ ಕೆಲಸಗಳು ಚೆನ್ನಾಗಾಗಲಿ, ಚೆನ್ನಾಗಿರಲಿ ಅಂತ ಬಯಸಿ ಅಡುಗೆಗಳನ್ನು ಮಾಡುವಂಥ ಜಾಗ ಆಗಿರೋದ್ರಿಂದ ಅದು ಒಂಥರ ಸ್ವರ್ಗ ಅಂತಲೇ ಹೇಳ್ಬಹುದು. ಆ ಮನೆಯನ್ನು ಯಾವಾಗಲೂ ಅಡುಗೆ ಮನೆಯಲ್ಲಿ ಮೆಡಿಸನ್ ಅನ್ನುವಂಥದ್ದನ್ನು ಯಾವುದೂ ಅಷ್ಟೇ ಇಡಬಾರ್ದು. ಈಗ ಇರುವಂಥ ಸಮಯ ಯಾವ ಥರ ಇದೆ ಅಂದರೆ, ಈ ಫ್ರಿಜ್ಗಳಲ್ಲೆಲ್ಲನೂ ಮೆಡಿಸನ್ ಇಡುವಂಥ ಪರಿಸ್ಥಿತಿಗಳು ಬಂದುಬಿಟ್ಟಿದೆ. ಔಷಧಿಯನ್ನು ನಾವು ಅಡುಗೆ ಮನೆಯಲ್ಲಿಟ್ಟರೆ ಅದು ವಿಷದ ಸಮಾನ ಪದಾರ್ಥಗಳಾಗ್ಬಿಡುತ್ತೆ ಅಂತಂದ್ಬಿಟ್ಟು ಇಡೋದಿಲ್ಲ. ಆದರೆ ನಾವು ಈಗ ಈ ಪರಿಹಾರವನ್ನು ನೀವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ತಿಳಿಸ್ತೀನಿ. ನಾವು ಗ್ಯಾಸ್ ಸ್ಟವ್ ಮೇಲೆ ಆಗಿರಬಹುದು, ತುಂಬ ಹಳೆ ಕಾಲದಲ್ಲೆಲ್ಲ ಒಲೆಯನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು. ಅಂದರೆ ಅಗ್ನಿದೇವನಿಗೆ ನಾವು ಪೂಜಿಸುವಂಥದ್ದು. ಪಂಚಭೂತಗಳಲ್ಲಿ ಒಂದಾಗಿರುವ ಅಗ್ನಿ ಕೂಡ ನಾವು ಯಜ್ಞ ಯಾಗಗಳು ಏನೇ ಮಾಡಿದ್ರೂ ಕೂಡ ಅಗ್ನಿದೇವನನ್ನು ಪ್ರಾರ್ಥನೆ ಮಾಡಿ ಮಾಡುವಂಥದ್ದು. ದೇವತೆಗಳಿಗೆ ಒಂದು ನಮ್ಮ ಸಮಸ್ಯೆಗಳು ಏನಿರುತ್ತೆ, ನಮ್ಮ ಪ್ರಾರ್ಥನೆ ಏನಿರುತ್ತೆ ಅದನ್ನು ತಲುಪಿಸುವಂಥ ಕೆಲಸ ಅಗ್ನಿದೇವನು ಮಾಡುವಂಥದ್ದು. ಅದಕ್ಕೆ ನಾವು ಆಗ್ನೇಯ ಮೂಲೆಯಲ್ಲಿ ನಮ್ಮ ಮನೆಗಳಲ್ಲಿ ಸ್ಟೌವನ್ನು ಇಟ್ಟು ಪ್ರತಿನಿತ್ಯ ಸ್ನೇಹಿತರೆ ಕ್ಲೀನಾಗಿ ಒರೆಸ್ಬಿಟ್ಟು ಉಜ್ಜಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ತದನಂತರ ಅಡುಗೆಗಳನ್ನು ಮಾಡುವಂಥ ಕಾಲ ಇತ್ತು. ಈಗ ಆ ಥರ ಇಲ್ಲ, ಸಮಯಾವಕಾಶಗಳು ಇಲ್ಲದೆ ಬೇಗ ಬೇಗ ಮಾಡ್ಕೊಂಡು ಬಿಡುವಂಥದ್ದಿರುತ್ತೆ. ಅದಕ್ಕೆ ನೀವು ಆವಾಗ ಆವಾಗಾದರೂ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ.
ಚೆನ್ನಾಗಿರುವಂಥ ಶುದ್ಧವಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಬೇಕು. ತೊಟ್ಟು ತುದಿ ಮುರಿಬಾರ್ದು. ಮಹಾಲಕ್ಷ್ಮಿ, ಸರಸ್ವತಿ, ಪಾರ್ವತಿ ದೇವಿ ನೆಲೆಸಿರುವಂಥ ವೀಳ್ಯದೆಲೆ ಅನ್ನೋದು ಎಲ್ಲ ಪೂಜೆ ಪುನಸ್ಕಾರಗಳಿಗೆ, ನಾವು ದೇವತಾ ಕಾರ್ಯಗಳಿಗೆ ಬಳಸುವಂಥದ್ದು. ಆ ಎಲೆಯನ್ನು ತಗೊಂಡು ಒಂದು ಪ್ಲೇಟಲ್ಲಿ ನೀವು ಇಡಬೇಕು. ಸ್ವಲ್ಪ ಅಕ್ಷತೆಯನ್ನು ಇಡಬೇಕು ಸ್ನೇಹಿತರೆ. ಅರಿಶಿಣ, ಕುಂಕುಮ ಹಾಗೂ 1 ರೂಪಾಯಿ ಕಾಯಿನು. ಅಕ್ಷತೆಯನ್ನು ಮುಖ್ಯವಾಗಿ ಮಾಡಿಕೊಂಡು ಸ್ವಲ್ಪ ಇಡಿ. ನೀವು ದೇವ್ರ ಮನೆಯಲ್ಲಿ ಏನಾದರೂ ಮಾಡಿಟ್ಟಿದ್ರೆ ಅದನ್ನೇ ತಗೊಳ್ಬಹುದು, ತೊಂದರೆ ಇಲ್ಲ. ಇಷ್ಟನ್ನು ಇಟ್ಟು ನೀವೇನು ಮಾಡಬೇಕು ಅಂದರೆ ಗ್ಯಾಸ್ ಸ್ಟವನ್ನು ಒರೆಸ್ಕೊಂಡಿರಬೇಕು ಸ್ನೇಹಿತರೆ. ಅಡುಗೆ ಮಾಡಿ ನಾವು ಇನ್ನು ಸ್ವಚ್ಛ ಮಾಡ್ತೀವಲ್ವ ಕಿಚನನ್ನು, ಆ ಸಮಯಗಳಲ್ಲಿ ಸ್ವಚ್ಛ ಮಾಡ್ಕೊಂಡಾದಮೇಲೆ ಮಾಡ್ಕೊಳ್ಳಿ ಇಷ್ಟನ್ನು. ಇದನ್ನು ಮಾಡಿಕೊಂಡು ನೀವು ಸ್ಟೌವನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಡಿಸೋದು ಬಂದಿದ್ದರೆ ಬಿಡಿಸಿ ನೀವು ಆ ಪ್ಲೇಟನ್ನು ಸ್ಟವ್ ಕೆಳಗಡೆ ಇಡಬೇಕು. ಹೇಳಿಕೊಂಡು ನಮ್ಮ ಮನೆ ಯಾವಾಗಲೂ ಅಷ್ಟೇ ಖುಷಿ ಖುಷಿಯಿಂದ ಇರಬೇಕು, ಸುಖ ಶಾಂತಿ ಅನ್ನೋದು ನೆಲೆಸಿರಬೇಕು, ನೆಮ್ಮದಿಯ ಜೀವನ ನಮಗಾಗಬೇಕು ಅಂತಂದ್ಬಿಟ್ಟು ಬಯಸಿ ಕೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತದನಂತರ ಇದನ್ನು ಒಂದು ಸಾರಿ ನೀವು ಇಟ್ಟು ಬಂದ ಮೇಲೆ ಹೋಗಿ ಲೈಟ್ ಹಾಕೋದು, ನೋಡೋದು ಇದು ಯಾವುದು ಮಾಡಬೇಡಿ. ಇಷ್ಟನ್ನು ಮಾಡಿಬಿಟ್ಟು ಮಾರನೇ ದಿನ ಅದನ್ನು ನೀಟಾಗಿ ಹಂಗೆ ತೆಗೆದುಬಿಡಿ. ತೆಗೆದುಬಿಟ್ಟಿದ್ದೆ ಯಾವುದಾದ್ರೂ ಹಸಿರು ಗಿಡಗಳ ಹತ್ರ ಹಾಕಬೇಕು ಅಷ್ಟೇ. ಇಷ್ಟು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಬಂದು ನೆಲೆಸ್ತಾರೆ. ಸುಖ ಶಾಂತಿ ಸಮೃದ್ಧಿ ಅನ್ನೋದು ಯಥೇಚ್ಛವಾಗಿ ಸಿಗುತ್ತೆ. ಒಳ್ಳೆಯದಾಗಲಿ.